ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಪಾಪ ಅವರಿಗೆಲ್ಲ ಗೊತ್ತೇ ಇಲ್ಲ.
ಯಾವ್ದು ಗೊತ್ತಿಲ್ಲ?
ನೀವು ಗಣದೇವ ಎನ್ನುವ ಹಾಗೆ ಭಾವಿಸಿಕೊಂಡಿದ್ದಾರೆ.
ಅದು ಗೊತ್ತಾಗೇ ಬಂದು ದೂರಿದ್ದು.
ಈಗಾಗಲೇ ಮಾಗಧನಿಗೆ ಅಂಜಿ ಬೆದರಿ ಇಷ್ಟು ಬಾರಿ ಓಡಿದವರು ತಾವು, ಇಲ್ಲಿ ಬಂದು ಅರಮನೆಯನ್ನು ಮಾಡಿಕೊಂಡಿರುವವರು ತಾವು. ಪಾಪ ಸೆರೆಮನೆಯಲ್ಲಿರುವವರ ಪಾಡನ್ನು ನೆನೆಸಿಕೊಂಡರೆ ಹೇಗೆ ಪಾರಾಗುತ್ತಾರೋ ಏನು. ಹೋಗಿ ಹೋಗಿ ನಿಮಗೂ ಬಂದು ದೂರಿದ್ದಾರಲ್ಲ, ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ವ?
ಅವ್ರು ಹುಚ್ಚಾಟ ಅಂತ ಮರುಳು ಅಂತ ಹೇಳುದ.
ಮತ್ತಿನ್ನೇನು ಪಾಪ ನನಗೆ ಅಲ್ಲ.
ಅರಸಿಲಾಲಿಸು ನಿನ್ನ ಹಾಸ್ಯವಂತಿರಲಿ. ಅರಸಿಲಾಲಿಸು ನಿನ್ನ ಹಾಸ್ಯವಂತಿರಲಿ, ಅರಸಲಾಲಿಸು ನಿನ್ನ ಅರಸಿ ಲಾಲಿಸು ನಿನ್ನ ಹಾಸ್ಯ ಅಂತಿರಲಿ, ಹಾಸ್ಯ ಅಂತಿರಲಿ, ಹಾಸ್ಯವಂತಿರಲಿ. ಮರುತನಂದನ ನಿನ್ನ ಅವನ ಯುದ್ಧದಲ್ಲಿ, ಮರುತನಂದನನಿಂದ ಮರುತನಂದನನಿಂದ ಅವನ ಯುದ್ಧದಲ್ಲಿ, ಅವನ ಯುದ್ಧದಲ್ಲಿ. ಯುದ್ಧದಲ್ಲಿ ತರಿಸಿ ಕಾರದೊಳಿರ್ದ ಧರಣಿ ಪಾಲರನು, ತರಿಸಿ ಕಾರದೊಳಿರ್ದ ಧರಣಿ ಪಾಲರನು, ಪೊರೆದು ಪಾಂಡವರ ಮಖವನ್ನು ಸಾಗಿದನು, ಪೊರೆದು ಪಾಂಡವರ ಮಖವನ್ನು ಸಾಗಿದನು. ಆ ಆ.
ಅರಸಿ ಲಾಲಿಸು, ಅರಸಿ ಲಾಲಿಸು ನಿನ್ನ ಹಾಸ್ಯ ಅಂತಿಗವೇ.
ನನಗೆ ಅವರ ಬಗ್ಗೆ ಆಲೋಚನೆ ಆದದ್ದು ಸ್ವಾಮಿ.
ಆಲೋಚನೆ ಬೇಡ, ಕೊಲ್ಲಿಸ್ತೇನೆ ನಾನು.
ಹಾ.
ನಿನ್ನ ಹಾಸ್ಯದ ಮಾತು ಬೇಡ.
ಹಾ.
ಕೊಟ್ಟ ಮಾತಿನ ಪ್ರಕಾರವಾಗಿ 8 ದಿನದ ಒಳಗಾಗಿ ಅಲ್ಲಿಗೆ ಹೋಗ್ತೇನೆ, ಆಮೇಲೆ ಕೊಲ್ಲಿಸ್ತೇನೆ.
ಹಾ. ಕೊಲ್ಲುತ್ತೇನೆ. ಹಾ. ಕೊಲ್ಲುತ್ತೇನೆ ಅಲ್ಲ ಇದು, ಕೊಲ್ಲಿಸುತ್ತೇನೆ.
ಹಾ, ಹೌದು, ಪರ್ಯಾಯವಾಗಿ ನಾನೇ ಮಾಡಿಸುದಲ್ವ?
ಅಂದ್ರೆ ಹೌದು.
ಯಜಮಾನಿಕೆ ನನ್ನದೇ ಆದ್ರಿಂದ ನಾ ಮಾಡ್ತೇನೆ ಅಂತ ಹೇಳುದು ನಾನು.
ಓ ಹಾಗೆ.
ಕೆಲಸಕ್ಕೆ ಬೇರೆ ಜನ ಇದ್ದಾರೆ.
ಹಾಗೆ ಅಲ್ವಾ?
ಮೊದಲೆಲ್ಲ ನಾನೇ ಕೆಲಸ ಮಾಡೋದಾಗಿತ್ತು, ಈಗ ಆಗಲ್ಲ, ನಾ ಕೆಲಸ ಮಾಡಿಸುವುದು.
ಹೌದು, ಈಗ ದೊಡ್ಡವರಾಗಿದ್ದೀರಿ. ಹೌದೇ?
ಹಾ,
ಅಂದ್ರೆ ಈಗ ಕೆಲಸಕ್ಕೆ ಯಾರು ಇಟ್ಕೊಂಡಿದ್ದೀರಿ?
ಯಾರ್ಯಾರು ನಮ್ಮ ಜನ ಇದ್ದಾರೆ?
ಹಾ.
ಪಾಂಡವರಿದ್ದಾರೆ, ಐವರಲ್ಲಿ ಅತಿ ಬಲಾಢ್ಯ ಭೀಮಸೇನ ಇದ್ದಾನೆ.
ಹಾ.
ಆ ಭೀಮನ ಮೂಲಕವಾಗಿ ಮಾಗಧನನ್ನು ಕೊಲ್ಲಿಸ್ತೇನೆ.
ಹಾ. ಹಾ.
ತನ್ನ ಮೂಲಕವಾಗಿ 87 ಅರಸು ಮಕ್ಕಳನ್ನ ಸೆರೆಯಿಂದ ಬಿಡಿಸ್ತೇನೆ. ಹೇಗೆ?
ಇದಾಗಬಹುದು ಸ್ವಾಮಿ.
ಅದೆಲ್ಲ ನಿನ್ನ ಗಂಡ. ಹಾ, ಏನು ಯಾವ ತಪ್ಪು ಯಾವ್ದಾಯ್ತು ಮತ್ತೆ?
ನೀವು ಆಲೋಚನೆ ಮಾಡಿ, ಇದು ಸರಿಯಾ? ನೀವಿಷ್ಟು ಜಾಣರಾದದ್ದು ಯಾವಾಗ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಯಾಕೆ?
ಬಾವಿಯ ಆಳ ಎಷ್ಟು ಅಂತ ನೋಡಬೇಕು ಅಂತಾದ್ರೆ ತಾನಿಳಿದು ನೋಡುವುದಲ್ಲ, ಬೇರೆಯವರ ಮಕ್ಕಳನ್ನು ಹಿಡಿದುಕೊಂಡು ಬಾವಿ ಆಳ ನೋಡುವುದಾ?
ಹಾ ಹಾ, ಅಂದ್ರೆ ಹೋದ್ರೆ ಅವ್ರ ಮನೆ ಮಕ್ಕಳೇ ಹೋಗ್ಲಿ.
ಆದ್ರೆ ಅವರೇ ಹೋಗ್ಲಿ ಅಂತಲ್ವ ಇದು?
ನಮ್ಮ ಮನೆಯ ಬಾವಿಯ ನೀರಿನ ಆಳ ನೋಡುವುದಕ್ಕೆ ನಾನು ಪಕ್ಕದ ಮನೆ ಮಕ್ಕಳೇ ಕೆಳಗಿಳಿಸ್ತೇನೆ.
ಅದು ಯಾಕೆ ಹಾಗೆ?
ಇಳಿಸುವಾಗ ಜುಟ್ಟು ಹಿಡ್ಕೊಂಡು ಇಳಿಸುವುದು.
ಹಾ, ಮತ್ತೆ ಹಾಗೆ ಇಳಿಸುವುದಲ್ವಾ?
ಅವನಿಗೆ ನೆಲ ಸಿಕ್ಕಿತ, ಕೈಕಾಲು ಬಡ್ಕೊಳ್ಳಿಲ್ವ ಜುಟ್ಟು ಬಿಡುವುದು.
ಹಾ. ಹಾ.
ಅವನು ನೆಲ ಸಿಗದೆ ಕೈಕಾಲು ಬಡ್ಕೊಂಡು ಜುಟ್ಟು ಹಿಡಿದ ಮೇಲೆ ಎತ್ತುವುದು.
ಹಾ. ಅಂದ್ರೆ ಇಳಿಸುವುದು ನೀವೇ?
ಎತ್ತು ನನಗೆ ಜಡೆ ಹಿಡಿದು ಮಾತ್ರ ಅಭ್ಯಾಸ ಇಲ್ಲ, ಜುಟ್ಟು ಹಿಡಿದು ಅಭ್ಯಾಸ ಉಂಟೇನೆ.
ಹಾ.
ಹಾ, ಅದೆಲ್ಲ ಹೇಳ್ಬೇಡ ನೀನು. ಇಲ್ಲಿ 2 ಕಾರ್ಯ ಉಂಟು.
ಹ್ಮ್.
ಒಂದು ಕಲ್ಲು, 2 ಹಣ್ಣು.
ಹ್ಮ್.
87 ಮಂದಿ ಅರಸು ಮಕ್ಕಳಿಗೆ ಕೊಟ್ಟಂತ ಆಶ್ವಾಸನೆ ಈಡೇರ್ತದೆ. ಜೊತೆಯಲ್ಲಿ ಧರ್ಮರಾಜನ ರಾಜಸೂಯಾದ್ವರ ಆಗಬೇಕು ಅಂತಾದ್ರೆ ಹೆಸರೇ ರಾಜಸೂಯಾದ್ವರ, ಉಳಿದ ರಾಜರು ಅಸೂಯೆ ಪಡುವಂತೆ ಯಾಗದು.
ಹೌದು.
ಹಾಗಾದ್ರೆ ಆ ಯಾಗಕ್ಕೆ ಮಾಗಧನಂತರು ಬಿಡುವುದಿಲ್ಲ, ಅವರು ಅಡ್ಡಿ ಉಂಟು ಮಾಡಿಯೇ ಮಾಡ್ತಾರೆ.
ಹಾ. ಹೌದು.
ಭೀಮನ ಮೂಲಕವಾಗಿ ಮಾಗಧನ ಕೊಲ್ಲಿಸಿದರೆ ರಾಜಸೂಯಾದ್ವರಕ್ಕೆ ನಿರಾತಂಕವಾಗ್ತದೆ.
ಹ್ಮ್.
ಜೊತೆಯಲ್ಲಿ ಇವರು ಕೊಟ್ಟ ಮಾತು ಉಳಿತದೆ. ಹೇಗೆ ಗಂಡ? ಒಂದು ಕಲ್ಲು, 2 ಹಣ್ಣು, 2.